ಹ್ಮ್
ಇವತ್ತು ಟೀಚಿಂಗ್ ಪ್ರೊಫೆಷನ್ಗೆ ಯಾವುದೂ ಕೆಲಸ ಸಿಕ್ಕಿಲ್ಲ ಅಂದ್ರೆ ಲಾಸ್ಟ್ ಆಪ್ಷನ್ ಆಗಿ ಟೀಚರ್ಗಳಾಗಿ ಹೋಗ್ತಾ ಇದ್ದಾರೆ ಬಿಟ್ರೆ ಮೆಜಾರಿಟಿ ಆಗಿ. ನನಗೆ ಕಂಪ್ಲೀಟ್ ಆಗಿ ಏನ್ ಬಿಸ್ನೆಸ್ ಸೆಟಪ್ ಮಾಡಿದ್ದೆ ಆಫ್ಲೈನ್ ಅಲ್ಲಿ, ಇನ್ಸ್ಟಿಟ್ಯೂಟ್ ಕಂಪ್ಲೀಟ್ ಕ್ಲೋಸ್. ಆಲ್ರೆಡಿ ಕಲ್ತಿರೋ ಒಬ್ಬ ವ್ಯಕ್ತಿ ಇದ್ದಾನೆ, ನಾನ್ ಕೂತ್ಕೊಂಡು ಫಿಗರ್ ಔಟ್ ಮಾಡೋ ಅವಶ್ಯಕತೆ ಇಲ್ಲ.
ಅದು ಒಂದು ಅದ್ಭುತವಾದ ವಿಷಯ ಏನು ಅಂದ್ರೆ ಸುಮಂತ್, ಈಗಿನ ಒಂದು ಜನರೇಷನ್ಗೆ ಈ ಒಂದು ಭಾಗ್ಯ ಸಿಕ್ಕಿದೆ. ಏನು ಅಂದ್ರೆ ಕೋಚಸ್ ಅನ್ನೋ ಒಂದು ಆ ಒಂದು ಪೊಸಿಷನ್ ಮೊದಲು ಅಷ್ಟು ಅಷ್ಟಾಗಿ ಇರ್ತಾ ಇರ್ಲಿಲ್ಲ, ಎಲ್ಲೋ ಒಂದೊಂದು ಸಿಗ್ತಾ ಇತ್ತು. ಬಟ್ ಇವತ್ತು ಬಹಳಷ್ಟು ಜನ ಆ ಅನುಭವವನ್ನ ಪಡೆದು ಅದ್ರಲ್ಲಿ ಏನೆಲ್ಲಾ ತಪ್ಪುಗಳಾಗತ್ತೆ ಅದನ್ನೆಲ್ಲ ತಿಳ್ಕೊಂಡು ಅದನ್ನ ಇವತ್ತು ಜನಕ್ಕೆ ಹೇಳ್ಕೊಡೋದಕ್ಕೆ ಬಹಳಷ್ಟು ಗುರುಗಳಿದ್ದಾರೆ. ಒಂದು ಗುರುವಿನ ಜೊತೆ ಕಲಿಯೋದು ಬಹಳ ಉತ್ತಮವಾದ ವಿಷಯ. ಸೊ ಈ ಮೂಲ ತತ್ವಗಳೇನಿದೆ, lawofattraction, subconsiousmind, ಅದನ್ನ ನೀವು ನಿಮ್ಮ ತರಬೇತಿನಲ್ಲಿ ಹೇಗ್ ಬಳಸ್ಕೊಳ್ತೀರಾ ಸುಮಂತ್?
ಅಬ್ಸಲ್ಯೂಟ್ಲಿ ಎಸ್ ವಿಹಾನ್. ಈ ಪ್ರಶ್ನೆಗಿಂತ ಮುಂಚೆ ಇನ್ನೊಂದು ಪಾಯಿಂಟ್ ನಾನು ಆಡ್ ಮಾಡ್ತೀನಿ. ನೀವು ಹೇಳಿದ್ರಿ ಕೋಚಸ್ ಬಗ್ಗೆ. ಇವತ್ತು ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ, ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಯಾರು ಟೀಚರ್ಗಳಾಗಿದ್ದಾರೆ, ಇವತ್ತು ಟೀಚಿಂಗ್ ಪ್ರೊಫೆಷನ್ಗೆ ಯಾವುದೂ ಕೆಲಸ ಸಿಕ್ಕಿಲ್ಲ ಅಂದ್ರೆ ಲಾಸ್ಟ್ ಆಪ್ಷನ್ ಆಗಿ ಟೀಚರ್ಗಳಾಗಿ ಹೋಗ್ತಾ ಇದ್ದಾರೆ ಬಿಟ್ರೆ ಮೆಜಾರಿಟಿ ಆಗಿ ಯಾರಿಗೆ ತುಂಬಾ ಪ್ಯಾಷನ್ ಇದೆಯೋ ಅವ್ರು ಟೀಚರ್ಗಳಾಗ್ತಾ ಇಲ್ಲ, ಮೊದಲನೇದು.
ಹ್ಮ್
ಎರಡನೇದೇನು ಅಂತ ಹೇಳಿದ್ರೆ, ಇವತ್ತು ಕೋಚಿಂಗ್ ರೆವಲ್ಯೂಷನ್ ಅಂತ ಏನಾಗ್ತಾ ಇದೆ ನಮ್ಮ ಕಂಟ್ರಿಯಲ್ಲಿ, ಎಷ್ಟೋ ಜನದ ಹತ್ರ ಎಷ್ಟೋ ಜ್ಞಾನ ಇದೆ. ಈಗ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ವಿಹಾನ್, ನಿಮ್ ಈಗ ನನಗೆ ಕ್ಯಾಮ್ರಾ ಬಗ್ಗೆ ಗೊತ್ತಿಲ್ಲ, ಈ ಮೊಬೈಲ್ ಫೋನ್ ಅಲ್ಲಿ ನನಗೆ ಫೋಟೋ ಹೇಗೆ ತೆಗಿಬೇಕು ಅಂತ ಸರಿ ಗೊತ್ತಿಲ್ಲ. ಫೋನ್ ಅಪ್ಗ್ರೇಡ್ ಮಾಡ್ತಾ ಇದೀನಿ ಬಿಟ್ರೆ ಫೋಟೋ ಅಂತೂ ಚೆನ್ನಾಗಿ ಬರ್ತಾ ಇಲ್ಲ. ಈಗ ನಾನು ಫೋಟೋ ಹೆಂಗ್ ಹೊಡಿಬೇಕು ಅಂತ ಕಲಿಬೇಕು ಅಂದ್ರೆ ಬೆಸ್ಟ್ ಪರ್ಸನ್ ನಾನು ನಿಮ್ಮ ಹತ್ರ ಬಂದು ಕೇಳಿದ್ರೆ ನಿಮ್ಮ ಜ್ಞಾನ ನನಗೆ ಕೊಡ್ತೀರ.
ಕರೆಕ್ಟ್.
ಈಗ ನಾನೇ ಫಿಗರ್ ಔಟ್ ಮಾಡಿ ನಾನ್ ಫೋಟೋ ಹೊಡಿಯೋದನ್ನ ಕಲ್ತ್ರೆ ಎಷ್ಟು ಟೈಮ್ ಆಗತ್ತೆ ವರ್ಸಸ್ ಒಂದು ನಿಮ್ಮ ಹತ್ರ ಅಡ್ವೈಸ್ ಟಿಪ್ ತಗೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಎಷ್ಟು ಬೇಗ ನಾನು ಕಲಿಬೋದು. ಇದನ್ನೇ ನನಗೆ ಅರ್ಥ ಆಗಿದ್ದು ಕೋವಿಡ್ ಟೈಮಲ್ಲಿ, ಟೈಮ್ ಕಂಪ್ರೆಷನ್ ವಿತ್ ಮೆಂಟಾರ್ಶಿಪ್ ಅಂತ. ಟೈಮ್ ಕಂಪ್ರೆಷನ್ ಅಂದ್ರೆ ಯಾವುದೇ ರಂಗದಲ್ಲಿ ಸಹ ಯಾವುದೇ ಒಂದು ಸ್ಕಿಲ್ ನಾನು ಕಲಿಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಕಲ್ತಿರೋ ಒಬ್ಬ ವ್ಯಕ್ತಿ ಇದ್ದಾನೆ, ನಾನ್ ಕೂತ್ಕೊಂಡು ಫಿಗರ್ ಔಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಅವರ ಒಂದು ಜ್ಞಾನನ ನಾನು ಡೌನ್ಲೋಡ್ ಮಾಡ್ಕೊಂಡ್ರೆ ಅವರು ಐದು ವರ್ಷ ತಗೊಂಡಿರ್ಬೋದು, ನಾನು ಅದನ್ನ ಆರೇ ತಿಂಗಳಲ್ಲಿ ಇಲ್ಲ ಮೂರೇ ತಿಂಗಳಲ್ಲಿ ನಾನು ಕಡಿಮೆ ಮಾಡ್ಕೋಬಹುದು. ಈಗ ವಿಹಾನ್, ನೀವೊಂದು ಫಿಲಿಂ ಮೇಕರ್ ಆಗೋದಕ್ಕೆ ಎಷ್ಟು ವರ್ಷ ಪ್ರಯತ್ನ ಮಾಡಿದೀರಾ? ಈಗ ನಾನ್ ಫಿಲಿಂ ಮೇಕಿಂಗ್ ಕಲಿಬೇಕು ಅಂದ್ರೆ ನಾನ್ ನಿಮ್ಮ ಹತ್ರ ಬಂದ್ರೆ ಸಾಕು, ಅದನ್ನ ನೀವ್ ಎಷ್ಟು ವರ್ಷ ತಗೊಂಡಿದ್ದೀರಾ ಅದನ್ನ ನಾನು ಕೆಲವೇ ತಿಂಗಳಲ್ಲೇ ಹೇಳ್ಕೊಡೋ ಒಂದು ಸಾಧ್ಯತೆ ಇದೆ.
ಹೌದು, ಕರೆಕ್ಟ್.
ಎಲ್ಲರಿಗೂ ನಾನು ಹೇಳೋದಿಷ್ಟೇ, ನನಗೆ ಅರ್ಥ ಆಗಿದ್ದು ಯಾವಾಗ ಒಬ್ಬ ಮೆಂಟರಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ರೆ ನನ್ನ ಟೈಮ್ ಕಡಿಮೆ ಆಗತ್ತೆ ಅಂತ ನನ್ಗೆ ಯಾವಾಗ ಅರ್ಥ ಆಯ್ತು, ಕೋವಿಡ್ ಟೈಮಲ್ಲಿ ಜಸ್ಟ್ ನಾಲ್ಕೇ ತಿಂಗಳು, ಅಯ್ಯೋ ನಾಲ್ಕೇ ದಿವಸ ಕೋವಿಡ್ ಮದುವೆ ಆಯ್ತು, ನಾಲ್ಕು ದಿವಸದಲ್ಲಿ ಕೋವಿಡ್ ಇಂದ ಕಂಪ್ಲೀಟ್ ಕಂಟ್ರಿ ಶಟ್ ಡೌನ್ ಆಗೋಯ್ತು.
ಹ್ಮ್
ನನಗೆ ಕಂಪ್ಲೀಟ್ ಆಗಿ ಏನ್ ಬಿಸ್ನೆಸ್ ಸೆಟಪ್ ಮಾಡಿದ್ದೆ ಆಫ್ಲೈನ್ ಅಲ್ಲಿ Institute complete close.
Okay
ಹೆಂಗಿರುತ್ತೆ ನಾಲ್ಕು ದಿವಸ ಆಗಿ ಮದುವೆ ಫುಲ್ ಶಟ್ ಡೌನ್ ಆಗ್ಬಿಟ್ರೆ. ಆವಾಗ ನನಗೆ ಕರೆಕ್ಟ್ ಆಗಿರೋ ಮೆಂಟರ್ ಸಿಕ್ಕಿದ್ದಕ್ಕೆ, ಹೇಗೆ ಆನ್ಲೈನ್ ಅಲ್ಲಿ ನಾನು ಬೆಳಿಬೋದು ಅನ್ನೋ ಒಂದು ಐಡಿಯಾ ಸಿಕ್ಕಿದ್ದಕ್ಕೆ, ಇವತ್ತು ನಾನು ಭಾರತದಲ್ಲಿರೋ ಎಲ್ಲ ವ್ಯಕ್ತಿ ಸ್ಟೂಡೆಂಟ್ಸ್ಗೆ ಯಾರ್ಯಾರು ವರ್ಕಿಂಗ್ ಪ್ರೊಫೆಷನಲ್ಸ್ ಇದ್ದಾರೆ ಅವರನ್ನ ಯಾವ ತರ ಗೈಡ್ ಮಾಡ್ಬೋದು ಬೆಂಗಳೂರಲ್ಲೇ ಕೂತ್ಕೊಂಡು ಅನ್ನೋ ಒಂದು ಜ್ಞಾನ ನನಗೆ ಸಿಕ್ತು. ಇದೇ ತರಾನೇ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋ ಪಾಯಿಂಟ್ ಏನು ಅಂದ್ರೆ, ನಿಮ್ಮ ನಿಮ್ಮ ಲೈಫಲ್ಲಿ ನಿಮ್ಮ ನಿಮ್ಮ ಚಾಲೆಂಜಸ್ ಇರುತ್ತೆ. ಕೆರಿಯರ್ ಅಲ್ಲಿ ಇರ್ಬೋದು, ಆರೋಗ್ಯದಲ್ಲಿರ್ಬೋದು, ಬಾಂಧವ್ಯಗಳಲ್ಲಿರ್ಬೋದು. ನೀವು ಯಾರ ಅಂಗದಲ್ಲಿ ನೀವು ಮಿಸ್ ಆಗ್ತಾ ಇದೆ ನಿಮ್ಮ ಪರ್ಸೆಂಟೇಜ್, ಅದಕ್ಕೆ ಬೇಕಾಗಿರೋ ಕರೆಕ್ಟ್ ಮೆಂಟರ್ ನಿಮಗೆ ಸಿಕ್ಕಿದ್ರೆ ನೀವು ನೆಕ್ಸ್ಟ್ ಲೆವೆಲ್ ಬೆಳಿತೀರ.
ಹ್ಮ್
ಇಲ್ಲಿ ನಾನು ಹೇಳಕ್ ಇಷ್ಟಪಡೋದು, ಯಾವಾಗ ನಿಮಗೆ ಮೆಂಟರ್ ಸಿಗ್ತಾರೆ ಅಂದ್ರೆ ನೀವು ಯಾವಾಗ ಅದರ ಆಲೋಚನೆ ಮಾಡ್ತೀರಾ ಅಂತ.
Correct.
So lawofattraction ಅನ್ನೋ ವಿಷಯಕ್ಕೆ ಬಂದಾಗ, lawofattraction ಅನ್ನೋದು ನಿಮ್ಮ ವಿಷನ್ ಪ್ರಕಾರ ಬಿಲ್ಡ್ ಆಗತ್ತೆ. ನಿಮ್ಮ ವಿಷನ್ ಏನು? ಈಗ ಫಾರ್ ಎಕ್ಸಾಂಪಲ್, ನಾನು ಯಾರ ನಿಮ್ಗೆಲ್ಲ ಕೇಳಿದ್ರೆ, ವಿಹಾನ್, ನಿಮ್ಗೆ ಕೇಳಿದಾಗ ಬ್ರೇಕ್ಫಾಸ್ಟ್ ಏನ್ ಮಾಡಿದ್ರಿ ಇವತ್ತು ಅಂತ ಕೇಳಿದ್ರೆ ನಿಮ್ ಮನ್ಸಿಗೆ ಒಂದು ಪಿಕ್ಚರ್ ಬರುತ್ತೆ. ಆ ಪಿಕ್ಚರ್ನ ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ ನನಗೆ, ಹೌದಾ?
ಕರೆಕ್ಟ್. ಹೌದು.
ನಾವು what does are you successful ಅಂತ ನಾನು ಪ್ರಶ್ನೆ ಕೇಳಿದ್ರೆ, ನೀವು ಸಕ್ಸಸ್ಫುಲ್ ಆಗಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ರೆ ನಿಮ್ ಮೈಂಡ್ಗೆ ಒಂದು ಪಿಕ್ಚರ್ ಬರಬೇಕು. ಆ ಪಿಕ್ಚರ್ ಬರ್ತಿಲ್ಲ ಅಂದ್ರೆ ನಿಮಗೆ ವಿಷನ್ ಬಗ್ಗೆ ಕ್ಲಾರಿಟಿನೇ ಇಲ್ಲ.
ಹ್ಮ್
ಸೊ ನಿಮಗೆ ವಿಷನ್ ಬಗ್ಗೆ ಕ್ಲಾರಿಟಿನೇ ಇಲ್ಲ ಅಂದ್ರೆ ನಿಮ್ ಮೈಂಡ್ ಏನನ್ನ ಹುಡ್ಕತ್ತೆ? ಇವಾಗ ಒಂದು ಶೋರೂಮ್ಗೆ ಹೋಗಿ ನಾನು ಕಾರ್ ನೋಡ್ಕೊಂಡ್ ಬಂದೆ, ಇಲ್ಲ ಒಂದು ಕಾರ್ ತಗೊಂಡ್ರೆ ರೋಡ್ಗಳಲ್ಲಿ ಬರೀ ಅದೇ ಕಾರೇ ಕಾಣಿಸ್ತಾ ಹೋಗುತ್ತೆ. ಏನಕ್ಕೆ? ನನಗೆ ಕ್ಲಾ ನನಗೆ ಅಟೆನ್ಷನ್ ಪೇ ಮಾಡದೆ ಆ ಕಾರನ್ನು ನಂಗೆ ಬೇಕು ಅಂತ ನನ್ಗೆ ಅದೇ ಕಾಣಿಸ್ತಾ ಹೋಯ್ತು. ಇದೇ ತರಾನೇ lawofattraction ಕೂಡ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಈಗ ವರ್ಕ್ ಆಗತ್ತೆ ಅಂತ. ಯಾವಾಗ ನಿಮ್ಮ ಒಂದು ವಿಷನ್ ಬೋರ್ಡ್ ಮಾಡ್ತೀರಾ, ನಿಮ್ಮ ಲೈಫ್ಗೆ ಅನ್ನೋ ಒಂದು ವಿಷನ್ ರಿವರ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಲೈಫಲ್ಲಿ ಇರೋ ಎಲ್ಲ ಹಣ, ಅವಕಾಶ ಇದ್ರೆ ನಿಮ್ ಲೈಫಲ್ಲಿ ಏನ್ ಬೇಕು ನಿಮಗೆ, ಅದರದಾದ ಒಂದು ವಿಷನ್ ಬೋರ್ಡ್ ನೀವು ಮಾಡ್ಕೊಂಡ್ರೆ, ಆರೋಗ್ಯದಲ್ಲಿ ಯಾವ ತರ ವಿಷನ್ ಇರಬೇಕು, ಕೆರಿಯರ್ ಅಲ್ಲಿ ಯಾವ ತರ ವಿಷನ್ ಇರಬೇಕು, ಬಾಂಧವ್ಯಗಳಲ್ಲಿ ಯಾವ ತರ ವಿಷನ್ ಇರಬೇಕು, ಹ್ಮ್ ಮತ್ತೆ ಕೊಡುಗೆಯಲ್ಲಿ ಯಾವ ತರ ವಿಷನ್ ಇರಬೇಕು, ಆ ತರ ನೀವು ಮಾಡ್ಕೊಂಡ್ರೆ ಒಂದು ವಿಷನ್ ಬೋರ್ಡ್ ಅಂತ ವಿಹಾನ್, ಆವಾಗ ನಾನು ಪ್ರತಿ ದಿವಸ ಅದನ್ನ ನೋಡ್ತಿದ್ದಾಗ, ಆಚೆ ಹೋದಾಗ ನನ್ನ ಮೈಂಡ್ ಆಟೋಮ್ಯಾಟಿಕ್ ಆಗಿ ಅದಕ್ಕೆ ಬೇಕಾಗಿರೋ ಒಂದು ದಾರಿಗಳನ್ನ ಹುಡುಕ್ತಾ ಹೋಗುತ್ತೆ.
ಹ್ಮ್
ಓಕೆ, ಇದಕ್ಕೊಂದು ಇನ್ನೊಂದು ಉದಾಹರಣೆ ಕೊಡ್ತೀನಿ ವಿಹಾನ್. ಇಲ್ಲಿ ಯಾವತ್ತಾದ್ರೂ ನೀವು ನಿಮ್ಮ ಸ್ನೇಹಿತರು ಇಲ್ಲ, ನೀವು ಬೆಳಗ್ಗೆ ಏಳಲ್ಲ ಅನ್ಕೊಳ್ಳಿ ಬೇಗ, ನಿಮ್ಮ ಸ್ನೇಹಿತರು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕುಟುಂಬದವರು ಹೇಳ್ತಾರೆ ಅನ್ಕೊಳ್ಳಿ, ಇವತ್ತು ನಿಮ್ಮ ಫೇವ್ರೆಟ್ ಡೆಸ್ಟಿನೇಷನ್ಗೆ ಹೋಗ್ತಾ ಇದೀವಿ, ಆದರೆ ಬಸ್ಸು ಮೂರ್ ಗಂಟೆಗೆ ಬರುತ್ತಂತೆ ಅಂತ ಹೇಳಿದ್ರೆ ನೀವು ಸೂಪರ್ ಎಕ್ಸೈಟ್ ಆಗ್ಬಿಟ್ಟಿದ್ರೆ ನೀವು ಆಕ್ಚುಲ್ ಆಗಿ ಅಲಾರಾಮ್ಗಿಂತ ಮುಂಚೆ ಎದ್ದು ಕೂತ್ಕೊಂಡ್ಬಿಡ್ತೀರಾ.
ಹ್ಮ್
ಏನಕ್ಕೆ ಅಂದ್ರೆ ನಿಮ್ ಮೈಂಡ್ಗೆ ಅದರದೇ ಆದ ಒಂದು ಮೈಂಡ್ ಇದೆ. ಯಾವತ್ತು ಅದಕ್ಕೆ ಪ್ಲೆಷರ್ ಸಿಗತ್ತೆ ಅಂತ ಅರ್ಥ ಆಗತ್ತೆ, ಆಟೋಮ್ಯಾಟಿಕ್ ಆಗಿ ಅದಕ್ಕೆ ಬೇಕಾಗಿರೋ ಕೆಲಸ ಮಾಡತ್ತೆ. ಸೊ ಸಿಮಿಲರ್ ಆಗಿ ಲೈಫಲ್ಲೂ ಅಷ್ಟೇ, ನೀವು ಎಂಡ್ ಗೋಲ್ ಹಾಕೋಬೇಕು. ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಏನ್ ಹೇಳ್ತೀನಿ ಅಂತ, what do you expect out of your career ಅಂತ ಪ್ರಶ್ನೆ ಕೇಳ್ತೀನಿ. ಆ ಪದ ಏನ್ ಬರುತ್ತೆ ಅದನ್ನ ಫಸ್ಟ್ ಮುಂದೆ ಹಾಕೊಳ್ಳಿ. ಆ ಪದಕ್ಕೆ ರಿವರ್ಸ್ ಇಂಜಿನಿಯರ್ ಮಾಡಿ. ಎಷ್ಟೋ ದಾರಿಗಳಿದೆ ಅಲ್ಲಿಗೆ ಸೇರೋದಕ್ಕೆ. ನಿಮ್ ಪ್ರಕಾರ I A S ಮಾಡಿದ್ರೆ, ಯು ಪಿ ಎಸ್ ಸಿ ಮಾಡಿದ್ರೆ ಅದು ಸಿಗತ್ತೆ ಅಂತ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ ನಿಮ್ಮ ಮೈಂಡ್ ಆಟೋಮ್ಯಾಟಿಕ್ ಆಗಿ ಅದಕ್ಕೆ ಬೇಕಾಗಿರೋ ಕೋಚ್ಗಳನ್ನ, ಆಪರ್ಚುನಿಟಿಗಳನ್ನ, ಎಫರ್ಟ್ಗಳನ್ನ ಎಲ್ಲೆಲ್ಲಿ ಹಾಕ್ಬೇಕು ಅಂತ ಹುಡ್ಕೊಂಡು ಹೋಗುತ್ತೆ.
ಹ್ಮ್.
ಆಗ ನಿಮಗೆ ಕೋಚ್ ಸಿಗ್ತಾರೆ. ಆ ಕೋಚನ್ನ ಉಪಯೋಗಿಸ್ಕೊಂಡ್ರೆ ನೀವು ಆಟೋಮ್ಯಾಟಿಕ್ ಆಗಿ ಅದನ್ನ ರೀಚ್ ಆಗ್ತೀರ. ಸೊ ನೀವು ಪ್ರತಿಯೊಂದು ಜೀ ವಿಷಯದಲ್ಲೂ ಸಹ lawofattraction manifestation ಮಾಡೋದು ಹೆಂಗೆ ಅಂದ್ರೆ, ಕ್ಲಾರಿಟಿ ಯಾವಾಗ ಸಿಗತ್ತೆ ಆಟೋಮ್ಯಾಟಿಕ್ ಆಗಿ ಅದು ಅಚೀವ್ ಆಗ್ತಾ ಹೋಗುತ್ತೆ.
ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.